ಇಪ್ಪತ್ನಾಲ್ಕು ವಯಸ್ಸು ಈಕೆಯ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರುತ್ತೆ ಒಂದು ನಾಲ್ಕೈದು ದಿನದ ಕೆಳಗಡೆ ಅದಾದ ನಂತರ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ನಮ್ಮ ಪಿ ಎಸ್ ಐ ಆಗಿರ್ತಕ್ಕಂಥ ರಂಗನಾಥ್ರವರು ಮತ್ತು ಇನ್ಸ್ಪೆಕ್ಟರ್ ಶ್ರೀಧರ್ ಅವರು ಮತ್ತು ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಗಜಾನನ್ ಸುತಾರ್ ಅವರು ಇನ್ವೆಸ್ಟಿಗೇಷನ್ನ ಕಂಟಿನ್ಯೂ ಮಾಡ್ತಾರೆ ಸ್ವಲ್ಪ ಅನುಮಾನ ಕೂಡ ಬರ್ತದೆ ನಮಗೆ ಈಕೆ ಹೇಗೆ ಮಿಸ್ ಆದ್ಲು ಏನು ಎತ್ತ ಅಂತಂದು ಯಾಕಂದರೆ ಅವ್ರು ಬ್ಯಾಕ್ಗ್ರೌಂಡಲ್ಲಿ ನೋಡಿದಾಗ ಯಾವುದೇ ರೀತಿ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಕೂಡ ಯಾವುದೂ ಇರಲಿಲ್ಲ ಸೊ ಅದರಿಂದ ನಮಗೆ ಸಹಜವಾಗಿ ಅನುಮಾನ ಬಂತು ಇಮಿಡಿಯೇಟ್ಲಿ ಅವ್ರದ್ದು ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲದನ್ನು ತಗೊಂಡು ಆನಂತರ ವೆರಿಫಿಕೇಷನ್ ಮಾಡಿ ಸಾಕಷ್ಟು ಜನ ಸಾಕ್ಷಿ ಸಾಕ್ಷಿಗಳನ್ನ ಕರೆದು ವಿಚಾರಣೆ ಮಾಡಿ ನೋಡಲಾಗಿ ಅವರ ಸಂಬಂಧಿಕನೇ ಒಬ್ಬ ಹುಡುಗ ಮಣಿಕಂಠ ಅಂತಂದು ಆತ ಆಕೆಯನ್ನು ಕತ್ತಿಚ್ಕಿ ಕೊಲೆ ಮಾಡಿ ಒಂದು ಬೆಟ್ಟದಿಂದ ಆ ಗುಂಬೆನಲ್ಲಿ ಬೆಟ್ಟದಿಂದ ಕೆಳಗಡೆಗೆ ನೂಕಿ ಕೊಲೆ ಮಾಡಿರ್ತಾನೆ ಅಂತಂದು ಗೊತ್ತಾಗಿದೆ ಅಂದರೆ ಬಾಡಿನೂ ಕೂಡ ಡಿಸ್ಪೋಸ್ ಮಾಡಿದ್ದಾನೆ ಅಂತಂದು ಗೊತ್ತಾಗಿದೆ ಈಗ ಬೆಳಿಗ್ಗೆ ಎಲ್ಲ ಮಾಡಿ ಬಾಡಿ ಕೂಡ ಸಿಕ್ಕಿದೆ ಆಲ್ಮೋಸ್ಟ್ ಡಿಕಂಪೋಸ್ಡ್ ಸ್ಟೇಜಲ್ಲಿದೆ ಯಾಕೆ ಮಾಡ್ದೆ ಏನು ಎತ್ತ ಅಂತ ನೋಡಲಾಗಿ ಈಕೆ ಪೂಜಾ ಅಂತ ಏನು ಹೆಣ್ಮಗಳಿದ್ದಾರೆ ಆಕೆ ಮತ್ತು ಈ ಥರ ಯಾರು ಅಕ್ಯೂಸ್ಡ್ ಇದ್ದಾನೆ ಮಣಿಕಂಠ ಇವರಿಬ್ಬರು ಫಾರ್ ರಿಲೇಟಿವ್ಸೇ ಆಗ್ತಾರೆ ಮುಂಚೆ ನಾನು ಸ್ನೇಹ ಸಲಿಗೆ ಇರ್ತದೆ ಅದಾದ ನಂತರ ಆಕೆದು ಇನ್ನೊಬ್ಬ ಹುಡುಗನ ಜೊತೆಗೆ ಮದುವೆ ಆಗುತ್ತೆ ಇನ್ನೊಂದು ಹುಡುಗನ ಜೊತೆಗೆ ಮದುವೆ ಆದ ನಂತರ ಮತ್ತೆ ಅಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಒಂದೊಂದುವರೆ ವರ್ಷದ ಕೆಳಗಡೆ ಮತ್ತೆ ಆಕೆ ವಾಪಸ್ಸು ತಂದೆ ಮನೆಗೆ ಬಂದಿರ್ತಾಳೆ ಅದಾದ ನಂತರ ಈತನ ಜೊತೆಗೆ ಮತ್ತೆ ಸ್ನೇಹ ಬೆಳೆಯುತ್ತೆ ಸ್ನೇಹ ಬೆಳೆದಾಗ ಸಹಜವಾಗಿ ಅವ್ರು ಸ್ವಲ್ಪ ಒಟ್ಟಿಗೆ ಓಡಾಡೋದು ಒಟ್ಟಿಗೆ ಇರೋದು ಎಲ್ಲದನ್ನು ಕೂಡ ಮಾಡ್ತಾ ಇರ್ತಾರೆ ಅದಾದಮೇಲೆ ಆಕೆಗೆ ಇನ್ನೊಬ್ಬ ಹುಡುಗನ ಸ್ನೇಹ ಕೂಡ ಬೆಳೆಯುತ್ತೆ ಅಂತ ಇವನು ಕ್ಲೈಮ್ ಮಾಡ್ತಾನೆ ಯಾರು ಅಕ್ಯೂಸ್ಡ್ ಸೊ ಇವನು ನನಗೆ ಅವಳು ಇಂಪಾರ್ಟೆನ್ಸ್ ಇಲ್ಲ ನಾನು ತಂದು ಕೊಟ್ಟಿರ್ತಕ್ಕಂಥ ಬರ್ತ್ಡೇನೇ ಕೇಕ್ನು ಕೂಡ ನನ್ನ ಜೊತೆಗೆ ಕಟ್ ಮಾಡಿಲ್ಲ ಇನ್ನೊಬ್ಬ ಹುಡುಗನ ಜೊತೆಗೆ ಕಟ್ ಮಾಡಿದ್ದಾನೆ ಮಾಡಿದಾಳೆ ಅಂತ ಹೇಳಿ ಅದೇ ಒಂದು ದ್ವೇಷನ ಇಟ್ಕೊಂಡು ಇವನು ಫೋನ್ ಮಾಡಿಕೊಂಡು ಕರ್ಸ್ಕೊತಾನೆ ಆ ಹುಡುಗಿನ ಕರೆಸ್ಕೊಂಡು ಬೆಟ್ಟದ ಹತ್ರನೇ ಕರೆಸ್ಕೊಂಡು ಅಲ್ಲಿ ಕತ್ತನ್ನು ಹಿಸ್ಕಿ ಕೊಲೆ ಮಾಡಿರ್ತಾನೆ ಕೊಲೆ ಮಾಡಿದ ನಂತರ ಬೆಟ್ಟದ ಮೇಲ್ಗಡೆ ಬಾಡಿ ತೊಗೊಂಡೋಗಿ ಅಲ್ಲಿ ಮೇಲ್ಗಡೆಯಿಂದ ಎಸ್ಬಿಟ್ಟಿರ್ತಾನೆ ಸ್ವಲ್ಪ ದಿನದ ಕೆಳಗಡೆ ತಂದೆ ಮನೆಗೆ ಬಂದಿದ್ರು ಅಂತಂದು ಮಾಹಿತಿ ಇದೆ ಏನಾಗಿದೆ ಅವನು ಆರೋಪಿ ಆಗಿದ್ದರೂ ಕೂಡ ಇದನ್ನು ಮರೆಮಾಚಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿರ್ತಾನೆ ಅಂದರೆ ನಾನು ಕೆಲವೊಂದು ಕಡೆಗೆ ಹೋಗಿದ್ದೆ ಆಮೇಲೆ ಕೆಲವೊಬ್ಬರನ್ನ ಮಾತಾಡಿದೆ ಅನ್ನೋ ರೀತಿ ಒಂದು ಪ್ರೊಜೆಕ್ಷನ್ ಮಾಡಲಿಕ್ಕೆ ನೋಡ್ತಾನೆ ಬಟ್ ನಮಗೆ ಸ್ವಲ್ಪ ಟೆಕ್ನಿಕಲ್ ಡೇಟಾ ಎಲ್ಲ ನೋಡಿದ್ಮೇಲೆ ಈತನ ಮೇಲೆ ಸಾಕಷ್ಟು ಅನುಮಾನ ಬರುತ್ತೆ ಅನುಮಾನ ಬಂದು ಆನಂತರ ಜೀರೋ ಇನ್ ಮಾಡಿ ಇವನ್ನ ಇಂಟ್ರಾಗೇಷನ್ ಮಾಡಿದಾಗ ಈತ ಹೌದು ನಾನೇ ಕೊಲೆ ಮಾಡಿದ್ದೀನಿ ಬಂದು ನೋಡ್ತು ಅಂತಂದರೆ ಅಂದರೆ ನಾನು ತೋರಿಸ್ತೀನಿ ಬಾಡಿ ಎಲ್ಲಿ ಡಿಸ್ಪೋಸ್ ಮಾಡಿದ್ದೀನಿ ಅಂತ ಹೇಳಿ ಒಪ್ಕೊಳ್ತೇನೆ